SC STಗೆ ಅವರಿಗೆ ಕೂಡ ಹೊಸ ಅಂಗಡಿಗಳನ್ನು ಫೇರ್ ಪ್ರೈಸ್ ಡಿಪೋಗಳು ಕೊಡಬೇಕಂತ ಒಂದು ತೀರ್ಮಾನ ಮಾಡಿ 3500 SC ST ಅವರಿಗೆ ಹೊಸದಾಗಿ ಕೊಡುವಂಥ ತೀರ್ಮಾನ ಆಗಿದೆ. ಅದರಂತೆ ಅದನ್ನೆಲ್ಲ ಡೆಪ್ಯೂಟಿ ಡೈರೆಕ್ಟರ್ಸು ಜಿಲ್ಲಾ ಮಟ್ಟದಲ್ಲಿ ಅದನ್ನು ಪರಿಷ್ಕರಣೆ ಮಾಡಿ ಅದು ಕೂಡ ಒಂದು ತಿಂಗಳು 1.5 ತಿಂಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈಗಾಗಲೇ 1500 ಜಾಸ್ತಿ ಇದ್ದಾರೆ. ಈಗ 20,000 ಫೇರ್ ಪ್ರೈಸ್ ಡಿಪೋ ಇದೆ, ಅದರ ಜೊತೆಗೆ ಇನ್ನೂ 3500 ಸೇರ್ತವೆ. ಎಲ್ರಿಗೂ ಅವಕಾಶ ಆಗಲಿ. SC ST ಕೂಡ ವಿದ್ಯಾವಂತರು ನಿರುದ್ಯೋಗಿಗಳಿರ್ತಾರೆ, ಓದ್ಕೊಂಡಿರ್ತಾರೆ ಅಂತ ಯುವಕ ಯುವತಿಯರಿಗೆ ಅವಕಾಶ ಮಾಡಬೇಕಂತ ಒಂದು ಚಿಂತನೆ ಮಾಡಿ ತೀರ್ಮಾನ ತಗೊಂಡು ಆದಷ್ಟು ಬೇಕಾದ್ರೆ ಮಾಡ್ತೀವಿ. ಪಂಚಮ ದೇವ್ರಿಗೆ ಪ್ರಾರ್ಥನೆ ಮಾಡೋಣ, ಒಳ್ಳೆ ಮಳೆ ಬರಲಿ, ಬೆಳೆ ಬರಲಿ, ಎಲ್ಲರೂ ಸಮೃದ್ಧಿಯಾಗಿರಲಿ, ಇವರೆಲ್ಲ ಸುಮ್ಮನೆ ಒಗ್ಗಟ್ಟಾಗಿರೋದನ್ನು ಕಲ್ತ್ಕೊಳ್ಳಿ ಅಂತೇಳಿ ಆಯಮ್ಮನ ಪ್ರಾರ್ಥನೆ ಮಾಡ್ತೀನಿ. ಒಂದು ವಾರದಲ್ಲಿ ಇವ್ರನ್ನೆಲ್ಲ ಸೆಟಲ್ಮೆಂಟ್ ಆಗ್ತದೆ, ಎಲ್ಲ ಒಟ್ಟಿಗೆ ಅಣ್ಣ ತಮ್ಮಂದ್ರೆ ಇರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ಯಾವುದೋ ಸಣ್ಣ ಸಣ್ಣ ವಿಷಯ. ಅದಕ್ಕೆ ತೋಟ ನಾಗರಾಜು ಮತ್ತು ನಟರಾಜ್ ಇಬ್ಬರಿಗೂ ಹೇಳಿದ್ದೆ, ಒಂದು ವಾರದಲ್ಲಿ ಎಲ್ಲ ಸೆಟಲ್ ಆಗ್ತದೆ, ಸಂತೋಷವಾಗಿ ಒಟ್ಟಿಗೆ ಹೋಗ್ತಾರೆ. ಬೇರೆ ಏನು.